ದಿನಾಂಕ 28/6/2025 ಮಠದಳ್ಳಕೆರೆ ಮತ್ತು ಗಂಗಯ್ಯನಪಾಳ್ಯ, ಶೇಷನಹಳ್ಳಿ, ಕುರುಬಳ್ಳಿ, ಅಂಗಸಂದ್ರ ಮತ್ತು ಮಂಚಲ್ದೊರೆ ಪಂಚಾಯಿತಿ ವ್ಯಾಪ್ತಿಯ ಕುಡಿಯೋ ನೀರಿನ ಯೋಜನೆಯ ಗುದ್ದಲಿ ಪೂಜೆಯನ್ನು 28ನೇ ತಾರೀಕು ಶನಿವಾರ 10 ಗಂಟೆಗೆ ರಂಗನಹಳ್ಳಿ ಗೇಟಲ್ಲಿ ಹಮ್ಮಿಕೊಂಡಿದ್ದು. ಬದಲಾದ ವೇಳೆಯಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಕಾರ್ಯನಿಮಿತ್ತ ಗುಬ್ಬಿ ತಾಲೂಕಿಗೆ ಆಗಮಿಸ್ತಾ ಇರೋದ್ರಿಂದ ಅವ್ರ ಕೈಲೇ ಗುದ್ಲಿ ಪೂಜೆಯನ್ನು ನೆರವೇರಿಸೋಣ ಅಂತ ಹೇಳ್ಬಿಟ್ಟು ಜನಪ್ರಿಯ ಶಾಸಕರಾದಂಥ ಎಸ್.ಆರ್. ಶ್ರೀನಿವಾಸ್ರವರು ಈಗ ದೂರವಾಣಿ ಕರೆ ಮಾಡಿ ಎಲ್ಲರಿಗೂ, ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ, ರೈತಪರ ಸಂಘಟನೆಯವರಿಗೆ, ಎಲ್ಲ ಸಂಘಟನೆಯವರಿಗೆ ಹೇಳಬೇಕು ಅಂತೇಳಿ ತಿಳಿಸಿರ್ತಾರೆ. ಹಾಗಾಗಿ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ನಾಳೆ 10 ಗಂಟೆಗೆ ಅಂಗಸಂದ್ರ ಪಂಚಾಯಿತಿ ರಂಗನಹಳ್ಳಿ ಗೇಟ್ ಬಳಿ ಡಿ.ಕೆ. ಶಿವಕುಮಾರ್ ಅವರಿಂದ ಬಹುದಿನಗಳದ ಆ ಭಾಗದ ರೈತರ ಕನಸಾಗಿದ್ದಂಥ ಮಠದ ಡಿ.ಕೆ. ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳು, ರೈತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಗುದ್ದಲಿ ಪೂಜೆಯನ್ನು ಯಶಸ್ವಿಗೊಳಿಸಬೇಕೆಂತೇಳಿ ಈ ಪತ್ರಿಕೆ ಮುಖೇನ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.
ಹೇಳ್ದಂಗೆ ಇದೀಗ ತುರ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸುವ ಈ ಮುಖೇನ ಗುಬ್ಬಿ ತಾಲೂಕಿನ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಆ ಭಾಗದ ರೈತಾಪಿ ವರ್ಗದವರು ನಾಳೆ ಡಿ.ಕೆ. ಶಿವಕುಮಾರ್ ಅವರ ಅಮೃತಹಸ್ತದಿಂದ ಗುದ್ದಲಿ ಪೂಜೆ ನೆರವೇರಿಸಲು ನಮ್ಮ ಶಾಸಕರಾದ ಶ್ರೀನಿವಾಸ್ ಅವರು ತಿಳಿಸಿರುತ್ತಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ.